ನಮಸ್ಕಾರ, ನಾನ್ ನವೀನ್. ಇದು first day first show Kannada. So ನೋಡಿದ್ರಿ, ಒಂದು ದೊಡ್ಡ ಬಿಲ್ಡಿಂಗು ಸಹಕಾರ ನಗರದಲ್ಲಿ, ಯಾರ್ದು ಅಂತಂದ್ರೆ ಬ್ಯಾಡ್ ಸಿನಿಮಾದ ನಟ ನಕುಲ್ ಅವ್ರದ್ದು. ಸೊ ಅವ್ರ ಹೋಮ್ ಟೂರ್ ಮಾಡೋಣ ಅಂತೇಳಿ ತುಂಬಾ ದಿನದಿಂದ ಅನ್ಕೊಂತ ಇದ್ವಿ. ಒಂಥರ ಅರಮನೆ ತರ ಮನೆ ಕಟ್ಟಿದ್ದಾರೆ. ಸೊ ಅವ್ರ ಮನೆ ನೋಡೋಣ ಹೇಗಿದೆ ಅಂತ. ಒಳಗಡೆ ನಕುಲ್ ಅವ್ರು ಇರ್ತಾರೆ. ಬ್ಯಾಡ್ ಸಿನಿಮಾ ಇನ್ನೇನ್ ರಿಲೀಸ್ ಆಗ್ತಾ ಇದೆ ಇಪ್ಪತ್ತೆಂಟನೇ ತಾರೀಕು. ಸೊ ಸಿನಿಮಾ ಬಗ್ಗೆ ಮಾತಾಡ್ತಾ ಅವ್ರ ಮನೆ ಕೂಡ ನೋಡ್ಕೊಂಬರೋಣ, ಬನ್ನಿ ಹೋಗೋಣ. ನಮಸ್ಕಾರ, ನಕುಲ್ ಸರ್ ಇದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ, ಹಾಯ್.
ಈಗಿನ ಹೊರಗಡೆ ಹೇಳ್ತಾ ಇದ್ದೆ ನಾನು, ಸೊ ಒಂದ್ ಒಳ್ಳೆ ಮನೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಅಂತ ಹೇಳಿ ನಕುಲ್ ಸರ್ದು. ಸೊ ಬ್ಯಾಡ್ ಸಿನಿಮಾ ಇನ್ನೇನ್ ರಿಲೀಸ್ ಆಗ್ತಾ ಇದೆ. ಸೊ ಸರ್ ಇದಾರೆ, ಸಿನಿಮಾ ಬಗ್ಗೆ ಮಾತಾಡೋ ಜೊತೆಗೆ ಅವ್ರ ಮನೆ ತುಂಬಾ ವಿಶೇಷವಾಗಿದೆ. ಸೊ ನೋಡ್ತಾ ಹೋಗೋಣ, ಮನೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಸರ್ ಫಸ್ಟ್ ಮನೆ ಪರಿಚಯ ಮಾಡೋಣ, ಆಮೇಲೆ ಜನಕ್ಕೆ ನಿಮ್ಮ ಪರಿಚಯ, ನಿಮ್ಮ ಸಿನಿಮಾ ಪರಿಚಯನೂ ಮಾಡೋಣ.
ಓಕೆ, ಖಂಡಿತ.
ಬನ್ನಿ ಸರ್, ನೋಡೋಣ ಹೆಂಗಿದೆ ಏನು. ಎಷ್ಟು ಫ್ಲೋರ್ ಇದೆ ಸರ್ ಟೋಟಲಿ?
ನಾಲ್ಕು ಫ್ಲೋರ್ ಇದೆ.
ಓಕೆ,
ಇದು ಮೇನ್ ಎಂಟ್ರೆನ್ಸು. ಓಪನ್ ಕಿಚನ್ ಇದು.
super.
This is dining hall.
ಹ್ಮ್
ಇದು ಪೂಜಾ ರೂಮ್. ನಮ್ಮ ನಾಗುನೇ ಚೆನ್ನಾಗಿ ಝೂಮ್ ಎಲ್ಲ ಹಾಕ್ತಾನೆ ಅನ್ಸುತ್ತೆ. ಇದು ಲಿವಿಂಗ್ ಹಾಲ್.
ಓ ಮೇಲ್ ನೋಡಿ ಸಖತ್ತಾಗಿದೆ. ನಿಮ್ಮ ಮನೇಲಿ ಎಲ್ಲೇ ನೋಡಿದ್ರು ಸ್ವಲ್ಪ ವೆಂಕಟೇಶ್ವರನ್ ಫೋಟೋ ಜಾಸ್ತಿ ಅಂತ ಅನ್ಸುತ್ತೆ.
ಮನೆ ದೇವರು, ಅದರಿಂದ.
Okay, Bad sir release date announce ಆಗಿದೆಯಲ್ಲ,
ಮಾರ್ಚ್ ಟ್ವೆಂಟಿ ಏತ್ ರಿಲೀಸ್ ಆಗ್ತಾ ಇದೆ ಬ್ಯಾಡ್. ಹಾಂ,
ಬನ್ನಿ ಸರ್. ಹೆಂಗ್ ಬಂದಿದೆ ಸರ್ ಓವರ್ ಆಲ್ ಸಿನಿಮಾ? ನೀವು ನೋಡಿರ್ತೀರಾ, ಹೆಂಗ್ ಅನಿಸ್ತಾ ಇದೆ?
ಅದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ. ಇದೊಂದು ಬೆಡ್ರೂಮು.
ಓಕೆ,
ಪ್ಲೀಸ್ ಬನ್ನಿ. ಲಿಫ್ಟಲ್ಲೇ ಬರ್ಬೋದಾಗಿತ್ತು, ಬಟ್ ನಿಮಗೆ ಗೊತ್ತಾಗಲ್ಲ ಅಂತ.
ಹ್ಮ್ ಅದೇ
ಸಿ, ಇದು ಬಾಲ್ಕನಿ. ಯೂಶ್ವಲಿ ನಾವು ಫ್ರೆಂಡ್ಸ್ ಯಾರನ್ನ ಬಂದರೆ ಎಲ್ಲ ಇದೆಲ್ಲ ಓಪನ್ ಆಗುತ್ತೆ. ಯೂಶ್ವಲಿ ಇಲ್ಲೇ ಸಿಟ್ಔಟ್ ಏರಿಯಾ ಥರ. ನಾವು ಯೂಶ್ವಲಿ ಕೆಲವು ಸತಿ ನೈಟ್ ಹೊತ್ತೆಲ್ಲ ಇಲ್ಲೇ ಮಲಗ್ಬಿಡ್ತೀವಿ, ಬೆಡ್ಸ್ ಗಿಡ್ಸ್ ಎಲ್ಲ ಹಾಕೊಂಡು ಪೀಸ್ ಆಗಿರುತ್ತೆ ಅಂತ. ಮೇಲೆ ಹೋಗೋಣ.
ಇಲ್ಲೊಂದು ರೂಮ್ ಇದೆ, ಇದು ನಮ್ಮ ಅಜ್ಜಿ ಇರ್ತಾರೆ. ಇದು ನನ್ನ ಬೆಡ್ರೂಮ್ ಇದು.
ಓ, home theatre.
Yeah, this is home home theatre.
Okay.
ಇದು ಸ್ಪೆಷಾಲಿಟಿ ಏನಂತಂದ್ರೆ, ಯೂಶಲಿ ತುಂಬಾ ಜನದ ಮನೇಲಿ ಹೋಮ್ ಥಿಯೇಟರ್ಸ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್
ಪರ್ಟಿಕ್ಯುಲರ್ಲಿ ನನಗೆ ಸೌಂಡ್ ತುಂಬಾ ಚೆನ್ನಾಗಿ ಬೇಕಾಗಿತ್ತು.
ಹ್ಮ್
ನಿಮಗೆ ಬ್ಯಾಂಗ್ಳೂರು ಊರ್ವಶಿ ಥಿಯೇಟರ್ ಇದೆಯಲ್ಲ, ಅದರ ಟೆಕ್ನಿಷಿಯನ್ ನನಗೆ ಮಾಡಿಕೊಟ್ಟಿದ್ದು. ಇದು ಇದೆಲ್ಲ ನೋಡ್ಬೋದು ನೀವು, ಇದೆಲ್ಲ ಸಬ್ಸ್ ಎಲ್ಲ ನಾವು ಮಾಡಿಸಿರೋದು ಇದು.
ಹ್ಮ್ ಓಕೆ ಓಕೆ
ಯೂಶಲಿ ಎಲ್ಲಾರ ಮನೆ ಹೋಮ್ ಥಿಯೇಟರ್ಸ್ ಎಲ್ಲ ಅಂದ್ರು ಒಂದ್ ಸಬ್ ಇರುತ್ತೆ. ನಮ್ದ್ರಲ್ಲಿ ಇಲ್ಲಿ ಟೂ ಇದೆ, ಅಲ್ಲಿ ಟೂ ಇದೆ.
ಓಕೆ
then ಈ ಫ್ಲೋರ್ ಕೆಳಗಡೆ ಬ್ಯಾಕ್ ರೋಲಿ ಎರಡು ಸಬ್ ಬರುತ್ತೆ, because of vibrator.
ಹ್ಮ್
ನಿಮ್ಗೆ ಯಾವ್ದಾರ ಒಂದು ಆರ್ ಆರ್ ಮೂವಿ ನೋಡ್ಬೇಕಾರೆ, ಇಲ್ಲ ಯಾವ್ದಾದ್ರು ಏವಿಯೇಟರ್ಸ್ ಮೂವಿ ಈ ತರ ನೋಡ್ಬೇಕಾದ್ರೆ ಸೀಟ್ ಎಲ್ಲ ವೈಬ್ರೇಟ್ಸ್ ಆಗುತ್ತೆ.
ಓ
ಅಂದ್ರೆ ಪರ್ಟಿಕ್ಯುಲರ್ಲಿ ನನ್ನ ನನ್ನ ಕಾನ್ಸೆಪ್ಟ್ ಇದ್ದಿದ್ದು ರಿಯಲ್ ಥಿಯೇಟರ್ ಕಾನ್ಸೆಪ್ಟ್ ಇರಬೇಕು ಅಂತ. ಹೋಮ್ ಥಿಯೇಟರ್ ಬೇಡ, ಆ ರಿಯಲ್ ಥಿಯೇಟರ್ ಫೀಲಿಂಗ್ ಬರಬೇಕು ಅನ್ನೋದ್ರಿಂದ ಈ ಕಾನ್ಸೆಪ್ಟ್ ಮಾಡಿದ್ದು.
ಓ ನಿಮ್ಮ ಥಿಯೇಟರ್ ಸಿನಿಮಾ ನೋಡ್ಬೇಕಂದ್ರೆ ಎಷ್ಟು ಒನ್ ಟಿಕೆಟ್ಗೆ ಎಷ್ಟು ಇಡ್ತೀರಾ?
<laughs> ಟಿಕೆಟ್ ಎಲ್ಲ ಏನಿಲ್ಲ ಸರ್, ಟಿಕೆಟ್ ಎಲ್ಲ ಏನಿಲ್ಲ. ಬೇಸಿಕಲಿ ನನಗೆ ಹೊಸ ಮೂವೀಸ್ ಎಲ್ಲ ಬಂದಾಗ ನಾನು ಆಲ್ಮೋಸ್ಟ್ ಮನೇಲೇ ನೋಡ್ತಾ ಇರ್ತೀನಿ.
ಓಕೆ.
ಅದರಿಂದ ನನಗೆ ಆ ಕ್ವಾಲಿಟಿ ಬೇಕು ಅಂದ್ಬಿಟ್ಟು ಸೌಂಡ್ ಮಾತ್ರ ನಾನು ಇದೇ ಕ್ವಾಲಿಟಿ ಬೇಕು ಅಂತ ಮಾಡಿಸಿದ್ದು.
ಹ್ಮ್ ಸೂಪರ್ ಸರ್, ಚೆನ್ನಾಗಿದೆ ನಿಮ್ಮ ಥಿಯೇಟ್ರು.
Thank you. ಇದು ನಿಮ್ಗ ನಿಮಗೆ ಇಷ್ಟ ಆಗಿರುವಂತ ಜಾಗ. ಅಂದ್ರೆ ನೋಡ್ತಾ ಇರೋರ್ಗು ಯಾರಿಗಾನ ಕೆಲವ್ರಿಗೆ ಇಷ್ಟ ಆಗ್ಬೋದು ಈ ಜಾಗ.
ಸೊ ಬಾರ್ ಕೌಂಟರ್ ಇದು.
ಯಾ, ಬಾರ್ ಕೌಂಟರ್. ಮತ್ತೆ ನನಗೆ ಒಂಥರ
ಹ್ಮ್
ಆರಾಮಾಗಿ ಪೀಸಾಗಿ ಮನೇಲಿರೋದಕ್ಕೆ ಯಾವುದೇ ಮೀಟಿಂಗ್ಸ್ ಆಗಲಿ ಸಿನಿಮಾದು ಅಥವಾ ನನ್ನ ಪರ್ಸನಲ್ ಬಿಸ್ನೆಸ್ ವರ್ಕ್ ಆಗಲಿ, ನಾನು ಆಲ್ಮೋಸ್ಟ್ ಮನೆಯಿಂದನೇ ಮಾಡೋದು. ಅದು ನಂಗೆ ಸ್ವಲ್ಪ ಪೀಸ್ ಆಗಿರ್ಬೇಕು ಅಂದ್ರೆ ನಾನು ಇದೊಂದು ಸ್ಪೇಸ್ನ ನನಗೆ ಅಂತಾನೆ ಈ ಥರ ಕ್ರಿಯೇಟ್ ಮಾಡ್ಕೊಂಡಿರೋದು.
ನಿಮ್ಮ ಮನೇಲಿ ಏನಿಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಇದೆ ನಿಮ್ಮ ಮನೇಲಿ.
<laughs> ಎಲ್ಲ ಇವಾಗ ಆ ಥರ ಆಗ್ಬಿಟ್ಟಿದೆ. ಆ, ಇದು ಬಂದು ನಿಮಗೆ pool with jacuzzi, I mean pool with jacuzzi. And ಇದರಲ್ಲಿ ನಿಮಗೆ ಥ್ರೆಡ್ಮಿಲ್ ಥರ ವರ್ಕ್ ಆಗುತ್ತೆ.
ಓಕೆ.
Because ನಿಮ್ಗೆ ಇದು ನೋಡೋಕೆ ಇಷ್ಟಿದೆ, ನಿಮಗೆ ಸ್ವಿಮ್ ಮಾಡ್ತಾ ಇದ್ರೆ ನೀವು ಒಂದೇ ಸ್ಟ್ರೆಂತ್ ಅಲ್ಲಿ ಒಂದೇ ರೀತಿಲಿ ಸ್ವಿಮ್ ಮಾಡ್ಬೋದು, ಮುಂದಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಆ ಪ್ರೆಷರ್ ನಿಮ್ಮನ್ನ ಹಿಂದಕ್ಕೆ ಸ್ಪ್ರೆಡ್ ಮಾಡ್ತಾ ಇರುತ್ತೆ. ನೀವು ಅಲ್ಲೇ ಸೈಕ್ಲಿಂಗ್ ತರ ಇದು. ಮತ್ತೆ ಒಂದು ಬಾಡಿ ಮಸಾಜ್ ಒಳ್ಳೆ ಪೀಸ್ ಆಗಿರುತ್ತೆ ನೈಟ್ ಹೊತ್ತು ಇರೋದಕ್ಕೆ, ಆರಾಮದಕ್ಕೆ.
ಹ್ಮ್ ಸೊ ಸ್ವಿಮಿಂಗ್ ಪೂಲ್ಕಿನ ಇದು ಬೇರೆ ತರ, ಅಂದ್ರೆ ರೆಗ್ಯುಲರ್ ಸ್ವಿಮಿಂಗ್ ಪೂಲ್ಕಿಂತ ಬೇರೆ ಇದೆ.
ಹಾ, ಹೌದು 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 ಬೇರೆ ಬೇರೆ ತರ ಬೇರೆ ತರ.
ಹ್ಮ್
ಜಕೋಸಿ ವಿತ್ ಮಸಾಜರ್ ಇದೆ.
ಓಕೆ.
ಸ್ವಲ್ಪ ಪೀಸ್ ಆಗಿದ್ದಾಗ ಆರಾಮಾಗಿ ಕುತ್ಕೊಬೋದು ಒಂದು ಅರ್ಧ ಗಂಟೆ, ಒನ್ ಅವರ್.
ಹಾ, ಚೆನ್ನಾಗಿದೆ ಸರ್ ಮನೆ. ಒಂದು ಸಿನಿಮಾ ಶೂಟಿಂಗೇ ಮಾಡ್ಬೋದೇನಪ್ಪ, ಆ ಥರ ಇದೆ ನಿಮ್ಮ ಮನೆ.
Thank you. ಖಂಡಿತ, ಬಟ್ ಯಾರಿಗೂ ಕೊಡೋದಿಲ್ಲ ಸರ್. ನನ್ನ ಸಿನಿಮಾನು ಮಾಡೋದಕ್ಕೆ ಬಿಡೋದಿಲ್ಲ ನಮ್ಮ ಮನೇಲಿ ಯೂಶಲಿ.
ಓಕೆ.
ಯಾವಾಗ ಕಟ್ಸಿದ್ದು ಸರ್ ಮನೆ?
ರೀಸೆಂಟ್ ಆಗಿ ಸರ್, ಒಂದು ಟೂ ಇಯರ್ಸ್ ಆಯ್ತು ಇದು. Two two and half years ಆಯ್ತು ಇದು.
hmm hmm ಓಕೆ.
ಬಿಫೋರ್ ನಾವು ಡಾಲರ್ಸ್ ಮನೇಲಿ ಇದ್ವಿ, ಯಡಿಯೂರಪ್ಪ ಅವ್ರ ಮನೆ ಆಪೋಸಿಟ್.
ಹ್ಮ್ ಹ್ಮ್
ಅದು ತುಂಬಾ ಹಳೆ ಮನೆ.
ಹ್ಮ್
ಅದರಿಂದ ಹೊಸದಾಗೆ ಸ್ಟಾರ್ಟ್ ಮಾಡಿದ್ವಲ್ಲ, ಎಲ್ಲ ನಮ್ಗೆ ಈಗಿನ ಜನ್ರೇಷನ್ಗೆ ಹೇಗೆ ಬೇಕು ಆ ಥರ ಕಟ್ಟಿ ಈಗ ರೀಸೆಂಟಾಗಿ ಶಿಫ್ಟ್ ಆದ್ವಿ.
ಓವರಾಲ್ ಎಷ್ಟಾಯ್ತು ಮನೆಗೆ, ಏನು ಅದ್ರ ಬಗ್ಗೆ ಒಂದು ಅಂದಾಜಲ್ಲಿ ಹೇಳೋದಾದ್ರೆ?
ಬಜೆಟ್ ಲೆಕ್ಕ ಹಾಕಿಲ್ಲ ಸರ್, because ಈ ತರ ಬರಬೇಕು, ಹೀಗೆ ಬರಬೇಕು ಅಂತಂದಾಗ ಆ, ಕೆಲವೊಂದನ್ನ ನಾವು ಕೌಂಟ್ ಮಾಡೋಕ್ಕಾಗಲ್ಲ.
ಹಾ ಹೌದೌದು.
ಯಾಕಂದ್ರೆ ಲೈಫಲ್ಲಿ ಒಂದ್ಸರಿ ಈ ತರ ಡ್ರೀಮ್ ಹೌಸ್ ಅಂತ ನಾವು ಏನ್ ಮಾಡ್ಬೇಕು ಅನ್ಕೋತೀವೋ ಅದು ಕೌಂಟ್ ಮಾಡಕ್ ಹೋಗ್ಬಾರ್ದು. ಇಷ್ಟ ಹೇಗ್ ಬರುತ್ತೋ ಹೋಗ್ತಾ ಇರ್ಬೇಕಷ್ಟೇ. ಕೌಂಟ್ ಮಾಡಕ್ ಹೋದ್ರೆ ಕ್ವಾಲಿಟಿ ಡ್ರಾಪ್ ಆಗ್ತಾ ಹೋಗುತ್ತೆ.